Hello everyone, welcome back to Kalyani Revanth vlog. ಇದು ಫ್ರೈಡೆ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆನೆ ಮಾರ್ನಿಂಗು ತ್ರೀ ತರ್ಟಿಗೆ ಎದ್ದು ಅಮ್ಮ ನಾನು ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಇವತ್ತು ನಮ್ಮ ಮನೆ ಮೋಲ್ಡಿಂಗ್ ಪೂಜೆ, ಅಂದ್ರೆ ನಮ್ಮಮ್ಮ ಮನೆದು. ನೋಡಿ, ಅಮ್ಮ ಆಲ್ರೆಡಿ ಎದ್ದು ರೆಡಿಯಾಗಿ ಪೂಜೆ ಮಾಡಿದ್ದಾರೆ. ಅವ್ರು ಪೂಜೆ ಮಾಡಿದ್ದೆಲ್ಲ ಆದ್ಮೇಲೆ ನನ್ನ ಎದ್ದೇಳ್ಸಿದ್ರು. ನಾನು ಎದ್ದು ಆ, ಸ್ನಾನ ಮಾಡ್ಕೊಂಡಿದೀನಿ. ಆದ್ರೂ ನಿದ್ದೆ ಮಾಡೋ ಮೂಡಲ್ಲೇ ಇದ್ದೀನಿ. ನೋಡ್ತಿರ್ಬೋದು ನೀವು, ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿದೆ. ನಮ್ದು ಪೂಜೆ ಇರೋದು ಫೈವ್ ತರ್ಟಿ ಒಳಗಡೆ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ನಾನು ಅಮ್ಮ ಐದ್ ಗಂಟೆಗೆಲ್ಲ ಮನೇಲಿ ಪೂಜೆ ಮಾಡಿ ಈಗ ಆ ಹೊಸ ಮನೆ ಹತ್ರ ಪೂಜೆ ಮಾಡ್ಕೊ ಬರೋಣ ಅಂತ ಹೋಗ್ತಿದೀವಿ. ಅಂದ್ರೆ ಮೋಲ್ಡ್ ಹಾಕೋರು ಲೇಟಾಗಿ ಬರ್ತಾರೆ. ಆ, ಅಲ್ಲಿ ಪೂಜೆ ಮಾಡೋದಕ್ಕೆ ಅಂದ್ರೆ ಮನೆ ಮೇಲೆ ಕಂಬಿ ಎಲ್ಲ ಹಾಕಿರ್ತಾರಲ್ವಾ, ಅಲ್ಲಿ ಪೂಜೆ ಮಾಡೋದಕ್ಕೆ ಐದ್ ಗಂಟೆಯಿಂದ ಐದೂವರೆ ಒಳ್ಳೆ ಟೈಮು ಅಂತ ಹೇಳಿದ್ರು ಪೂಜಾರಿ. ಹಂಗಾಗಿ ನಾನು ಅಮ್ಮ ಜೊತೆಲಿ ಹೋಗಿ ಪೂಜೆ ಮಾಡ್ಕೊ ಬರೋಣ ಅಂತ ಹೋಗ್ತಿದೀವಿ. ನೋಡ್ತಿರ್ಬೋದು, ತಟ್ಟೆಗೆಲ್ಲ ಇಟ್ಕೊಂಡಿದೀನಿ. ಇಲ್ಲೇ ನೋಡಿ, ನಮ್ದು ಹಳೆ ಮನೆನೇ ಆಗಿರ್ಬೋದು, ಈಗಿರೋದು ಪ್ರೆಸೆಂಟ್ ಇರೋದು ಹಳೆ ಮನೆನೇ. ಆದ್ರೆ ತುಂಬಾನೇ ಜಾಗ ಇದೆ, ನಾವ್ ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಆ ಒಳಗಡೆನೆ ಪಾತ್ರೆ ತೊಳ್ಕೊಳಕ್ಕೆ, ಬಟ್ಟೆ ಒಕ್ಕೊಳಕ್ಕೆ, ಹಾಗೆ ಹಸುಗಳು ಸಹ ಕಟ್ಟಾಕೊಳಕ್ಕೆ ಜಾಗ ಇದೆ. ಮುಂದೆ ಎಲ್ಲ ಮನೆ, ಹಿಂದೆ ಎಲ್ಲ ಹಸುಗಳೆಲ್ಲ ಕಟ್ಟಾಕೊಳಕ್ಕೆ ಜಾಗ ಇದೆ. ತುಂಬಾನೇ ದೊಡ್ಡದೇ ಮನೆ, ಆ ಚೆನ್ನಾಗಿದೆ. ಈಗ್ಲೂ ನಾವು ಬಾವಿ ನೀರೇ ಬಳಸೋದು. ಊರ್ ನೀರು ಸಹ ಬರುತ್ತೆ, ಆದ್ರೆ ಸಾಕಾಗಲ್ಲ. ಹಂಗಾಗಿ ಬಾವಿಯಲ್ಲಿ ಈಗ್ಲೂ ನಾವು ಯೂಸ್ ಮಾಡ್ತೀರಿ ಬಾವಿ ನೀರ್ನ. ನೋಡ್ತಿರ್ಬೋದು, ಕೋಳಿಗಳೆಲ್ಲ ಎಷ್ಟ್ ಚೆನ್ನಾಗಿ ಎದ್ದು ಆಡ್ತಾ ಇದಾವೆ. ಅಷ್ಟ್ರೊಳಗಡೆ ನೋಡಿ ನಾನು ನಮ್ಮಮ್ಮ ಹೊಸ ಮನೆ ಹತ್ರ ಬಂದ್ವಿ. ಇಲ್ಲಿ ಲೈಟ್ಸ್ ಹಾಕಿದೆಯಲ್ಲ, ಇದು ನಮ್ದೇ ಮನೆ. ಆ ಇದು ಫಸ್ಟ್ ಕಟ್ಟಿದ್ವಿ. ಇದು ಒಂದು ಹಾಲು ಹಾಗೆ ರೂಮ್ ಇದೆ. ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಈ ರೂಮ್ ನ ಹಾಗೆ ಹಾಲ್ನ ಹಾಗೆ ಹೊಸ ಮನೆನೂ ಸಹ ಶೇರ್ ಮಾಡ್ತೀನಿ. ನೋಡ್ತಿರ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನಿನ್ನೆನೆ. ನಾವೀಗ ಪೂಜೆ ಮಾಡಕ್ಕೆ ಅಂತ ಮೇಲೆ ಹತ್ತಾ ಇದೀವಿ. ಆ ನೋಡಿ, ಹತ್ಬೇಕಾದ್ರೆ ನಿಜ ನಂಗೆ ಫುಲ್ಲು ಭಯ ಆಗ್ಬಿಡ್ತು. ಆ ಕತ್ಲು ಬೇರೆ ಇತ್ತು, ಐದ್ ಗಂಟೆ ಆಗಿರೋದ್ರಿಂದ ಕತ್ಲಿತ್ತು. ಆದ್ರೂನು ಬ್ಯಾಟ್ರಿ ಹಾಕೊಂಡು ನಮ್ಮಮ್ಮ ಬ್ಯಾಟ್ರಿ ಹಾಕ್ತಿದ್ರೆ ನಾನ್ ಪೂಜೆ ಮಾಡ್ಕೊಂಡು ಕೆಳಗಡೆಗೆ ಇಳ್ದ್ ಬಂದೆ. ನಮ್ ಮನೆ ಪಕ್ಕದಲ್ಲೇ ಈಶ್ವರನ್ ದೇವಸ್ಥಾನ ಇರೋದು. ಅಂದ್ರೆ ನಾನ್ ಹೇಳ್ಬೇಕು ಅಂದ್ರೆ ಚಿಕ್ಕ ವಯಸ್ಸಿಂದಾನು ನಾವ್ ಇದ್ದಿದ್ದಿಲ್ಲೇ, ಅಂದ್ರೆ ಈಗ ಹೊಸ ಮನೆ ಕಟ್ತಾ ಇದೀವಲ್ಲ ಅಲ್ಲೇ ಇದ್ದಿದ್ದು. ಮತ್ತೆ ನಮ್ ಚಿಕ್ಕಪ್ಪ ಅವರು ಹೊಸ ಮನೆ ಕಟ್ಕೊಂಡ್ರು ಅಂತ ನಾವ್ ಆ ಮನೆಗ್ ಹೋಗಿದ್ದು. ಇಲ್ಲಿ ಸಹ ಒಂದ್ ಮನೆ ಇತ್ತು, ನಾವ್ ಇಲ್ಲೇ ಇರ್ತಾ ಇದ್ದಿದ್ದು. ಹಾಗಾಗಿ ಇಲ್ಲಿ ಪಕ್ಕದಲ್ಲೇ ಈಶ್ವರನ್ ದೇವಸ್ಥಾನ ಇರೋದ್ರಿಂದ ನಾನು ಚಿಕ್ಕ ವಯಸ್ಸಿಂದಾನು ದೇವಸ್ಥಾನಕ್ ಹೋಗ್ತಾ ಇದ್ದೆ. ಅದಕ್ಕೆ ನಂಗೆ ನಿಜ ಹೇಳ್ತೀನಿ, ಈಗ್ಲೂನು ಎಲ್ಲಿ ಯಾವ ದೇವಸ್ಥಾನಕ್ ಹೋದ್ರುನು ನನ್ಗೆ ಈ ದೇವಸ್ಥಾನ ಅಂದ್ರೆ ತುಂಬಾನೇ ಇಷ್ಟ. ಇಲ್ಲಿರೋ ಈಶ್ವರ ಅಂದ್ರೆ ಇನ್ನೂ ಇಷ್ಟ. ನಾನು ಹೋದಾಗೆಲ್ಲಾನು ಪೂಜೆ ಆದ್ರೂ ಮಾಡ್ಕೊ ಬರ್ತೀನಿ, ಇಲ್ಲ ನಮಸ್ಕಾರ ಆದ್ರೂ ಮಾಡ್ಕೊ ಬರ್ತೀನಿ. ಒಂಥರ ಚಿಕ್ಕ ವಯಸ್ಸಿಂದನೂ ನಂಬಿದೀನಿ. ಹಂಗಾಗಿ ಅಲ್ಲೇ ಪೂಜೆ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ತುಂಬಾ ಜನ ಐದ್ ಗಂಟೆಗೆ ಬಂದು ಪೂಜೆ ಮಾಡ್ತಾ ಇರ್ತಾರೆ ಈ ದೇವಸ್ಥಾನದಲ್ಲಿ. ಹಾಗೆ ನಾನು ನಮ್ಮಮ್ಮ ಹೋಗಿ ಪಕ್ಕದಲ್ಲೇ ಇರೋದು ಅಂತ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊ ಬಂದ್ವಿ. ಈಗ್ಲೇ ಅಲ್ಲ, ಫಸ್ಟ್ ಇಂದಾನು ಅಷ್ಟೇ ಆ ಇಲ್ಲಿ ಬಂದೇ ನಾನು ಹೋಗೋದು, ತುಂಬಾನೇ ಒಳ್ಳೇದು. ಅನ್ಕೊಂಡಿದ್ದಂತೂ ನಿಜ ಆಗತ್ತೆ. ಐದ್ ಗಂಟೆಯಲ್ಲಂತೂ ಪೂಜೆ ಮಾಡಕ್ಕೆ ತುಂಬಾನೇ ಚೆನ್ನಾಗಿರತ್ತೆ. ಅಲ್ಲೇ ಪಕ್ಕದಲ್ಲಿ ಒಂದ್ ಆಲ್ದ ಮರ ಇರೋದ್ರಿಂದ ತಣ್ಣಗ್ ಗಾಳಿ ಬರ್ತಾ ಇರತ್ತೆ. ಐದ್ ಗಂಟೆಯಲ್ಲಿ ಏನು ಸೌಂಡ್ ಇರಲ್ವಲ್ಲ, ಪೂಜೆ ಮಾಡ್ತಿದ್ರೆ ಒಂಥರ ಮನ್ಸಿಗೆ ತುಂಬಾನೇ ನೆಮ್ಮದಿಯಾಗಿರತ್ತೆ. ನಾನಂತೂ ಐದ್ ಗಂಟೆಗೆ ತುಂಬಾನೇ ಮಾಡ್ತಿದ್ದೆ ಚಿಕ್ಕ ವಯಸ್ಸಿಂದನೂ. ನಾನು ನಮ್ಮಮ್ಮ ಪೂಜೆ ಮಾಡ್ಕೊ ಬರ್ತಾ ಇದ್ವಿ. ನಂಗ್ ಸ್ವಲ್ಪ ಅಭ್ಯಾಸ ಇದೆ ಐದ್ ಗಂಟೆಗೆ ಹೋಗಿ ಪೂಜೆ ಮಾಡೋದು. ನೋಡಿ ಈಗ ದೇವ್ರನ್ನ ತೋರಿಸ್ತೀನಿ. ಅಂದ್ರೆ ಕಂಬಿ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಕಾಣ್ಸಲ್ಲ, ಆದ್ರೂ ಟ್ರೈ ಮಾಡ್ತಾ ಇದ್ದೀನಿ ತೋರ್ಸೋಣ ಅನ್ಬಿಟ್ಟು. ತುಂಬಾನೇ ಚೆನ್ನಾಗಿರತ್ತೆ. ಹಬ್ಬಗಳ ಟೈಮಲ್ಲಂತೂ ಯಾವಾಗ್ಲೂ ಪೂಜೆ ಮಾಡ್ತಾರೆ. ಹಾಗೆ ಸೋಮವಾರ ಸೋಮವಾರ ಯಾವಾಗ್ಲೂ ಪೂಜೆ ಮಾಡ್ತಾರೆ. ನಾನು ಅಮ್ಮ ಪೂಜೆ ಮಾಡ್ಕೊಂಡು ಮನೆಗ್ ಬಂದು, ಹಾಗೆ ನಮ್ ಮನೇಲಿ ಹಸುಗಳಿರೋದ್ರಿಂದ ಹಾಲಾಗತ್ತೆ. ಅಮ್ಮ ಹಾಲೆಲ್ಲ ಕರ್ದು ಡೈರಿಗೆ ಹಾಕ್ಬಿಟ್ ಬಂದ್ರು. ಹಾಗೆ ನೋಡಿ ನಾವು ಟಿಫನ್ ಆಗ್ಬೇಕಾಗಿತ್ತು ಏಳು ಗಂಟೆಗೆ, ಹಾಗಾಗಿ ಬೆಳಗ್ಗೆ ಟಿಫನ್ಗೆ ಅಂತ ಚಿತ್ರಾನ್ನ ಮಾಡಿದ್ವಿ. ಹಾಗೆ ಹನ್ನೊಂದ್ ಗಂಟೆಗೆ ಊಟ ಸಹ ಹಾಕ್ಬೇಕಾಗಿತ್ತು, ಎರಡ್ ಟೈಮ್ ಊಟ ಹೇಳಿದ್ರು ಅವ್ರು. ಹಾಗಾಗಿ ಬೆಳಗ್ಗೆ ಟಿಫನ್ ಮಾಡಕ್ಕೆ ಇಟ್ಟಿದೀವಿ. ಆ ಅನ್ನ ಒಂದ್ ಕಡೆ ಆಗ್ತಿದೆ, ಚಿತ್ರಾನ್ನ ಗೊಜ್ಜು ಆಲ್ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ಪಾಯಸ ಹೆಸರುಬೇಳೆ ಎಲ್ಲ ಮಾಡೋದಿಕ್ಕೆ ರೆಡಿ ಮಾಡ್ಕೋತಿದೀವಿ. ಟೈಮ್ ಬೇಗ ಆಗತ್ತಲ್ವಾ, ಅದಕ್ಕೆ ಫಸ್ಟ್ ಚಿತ್ರಾನ್ನ ಅವ್ರಿಗೆ ಟಿಫನ್ ಕೊಟ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತಿಗೆ ಅಂದ್ರೆ ಎರಡ್ ಅವರ್ಗೆಲ್ಲ ಮೋಲ್ಡ್ ಹಾಕಿದ್ದು ಕಂಪ್ಲೀಟ್ ಆಗ್ಬಿಡತ್ತೆ ಅನ್ಬಿಟ್ಟು ಬೇಗ ಬೇಗ ಅಡ್ಗೆನು ಮಾಡಕ್ಕೆ ರೆಡಿ ಮಾಡ್ಕೋತಾ ಇದೀವಿ. ನಮ್ ದೊಡ್ಡಮ್ಮನು ಮುಂಚೆ ದಿನಾನೇ ಬಂದಿದ್ರು, ಹಾಗಾಗಿ ಅವರು ಲೇಟ್ ಆಗಿದ್ದು ರೈಸ್ ಮಾಡಿ ಆರಿಸ್ತಿದ್ದಾರೆ ರೈಸ್ ನ. ಚಿತ್ರಾನ್ನ ಗೊಜ್ಜು ಯಾವತ್ತು ಮಿಕ್ಸ್ ಮಾಡ್ಬೇಕಾದ್ರೆ ರೈಸ್ ಸ್ವಲ್ಪ ಆರಿದ್ರೆ ತುಂಬಾ ಚೆನ್ನಾಗಿ ಚಿತ್ರಾನ್ನ ಗೊಜ್ಜು ಹಿಡಿಯತ್ತೆ ಅನ್ನಕ್ಕೆ. ಅದಕ್ಕೆ ಆರಿಸ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೋತಿದೀವಿ. ನೋಡಿ ಆಲ್ರೆಡಿ ಒಂದ್ ಕ್ಯಾರಿಯರ್ಗೆ ಚಿತ್ರಾನ್ನನ ಮಿಕ್ಸ್ ಮಾಡಿದೀನಿ, ಇನ್ನೊಂದ್ ಕ್ಯಾರಿಯರ್ಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೋಟಲ್ ಆಗಿ ಮೋಲ್ಡ್ ಹಾಕೋರೆ ಹದ್ಮೂರ್ ಜನ ಬಂದಿದ್ರು. ಹಾಗೆ ನಾವು ಎಲ್ಲ ಸೇರಿ ಹದ್ನೆಂಟ್ ಜನ ಆಗಿದ್ವಿ ಟೋಟಲ್ಲು. ಎಲ್ಲಾರ್ಗು ಚಿತ್ರಾನ್ನನ ಟಿಫನ್ಗೆ ಮಿಕ್ಸ್ ಮಾಡಿದ್ವಿ. ಅವರು ಸೆವೆನ್ ಓ ಕ್ಲಾಕ್ಗೆ ಬಂದಿದ್ರು. ನಾವ್ ಟಿಫನ್ ಕೊಡೋಣ ಅಂತ ನೋಡಿ ಅಮ್ಮ ಬಾಕ್ಸ್ ಎತ್ಕೋತಾ ಇದಾರೆ. ನಾನು ಅಲ್ಲಿ ಮೋಲ್ಡಿಂಗ್ಗೆ ಅವ್ರ ಮಿಷಿನ್ಸ್ ಎಲ್ಲ ತಂದಿರ್ತಾರಲ್ವಾ, ಅದಕ್ಕೂ ಸಹ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನ್ ಪೂಜೆ ಸಾಮಾನ್ ಎತ್ಕೊಂಡಿದೀನಿ, ಅಮ್ಮ ಟಿಫನ್ ಎತ್ಕೊಂತಾ ಇದ್ದಾರೆ. ನಮ್ ದೊಡ್ಡಮ್ಮ ಅವರು ಕಾಫಿ ಮತ್ತೆ ಟಿಫನ್ ಪ್ಲೇಟ್ಗಳನ್ನ ತಗೊಂಡು ಮುಂದೆ ಹೋಗ್ತಿದ್ದಾರೆ. ನೋಡ್ತಿರ್ಬೋದು ನೀವು ನೈಟ್ ಅಂದ್ರೆ ನಾವು ಪೂಜೆ ಮಾಡಕ್ ಹೋದಾಗ ಯಾವ ರೀತಿ ಕಾಣಿಸ್ತಿತ್ತು, ಈಗ ಯಾವ ರೀತಿ ಕಾಣಿಸ್ತಿದೆ ಅಂತ ಬೆಳಕಾಗೋಗಿದೆ. ನೋಡಿ ಸೆವೆನ್ ಓ ಕ್ಲಾಕ್ಗೆ ಎಷ್ಟೊಂದು ಬಿಸಿಲು ಬಂದಿದೆಯೋ, ಈಗಂತೂ ಬಿಸಿಲು ಬೇಗ ಬರತ್ತೆ. ನೋಡಿ ಇದು ನಮ್ಮ ಮನೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಈ ಫೋಟೋಸ್ ಎಲ್ಲ ತಗೊಂಡಿದ್ವಿ. ನೋಡಿ ಒಂದ್ ತಿಂಗಳ ಮುಂಚೆ ಪೂಜೆ ಮಾಡಿದ್ದು.
ಈಗ ಸ್ಟಾರ್ಟ್ ಮಾಡಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಆಗಿರೋದು ತೋರಿಸ್ತಾ ಇದ್ದೀನಿ ನಿಮ್ಗೆ, ನೋಡ್ತಿರ್ಬೋದು. ಇದು ಫಸ್ಟ್ ಡೇ ಆ ಗೋಡೆ ಕಟ್ಟಿದ್ದು. ಮನೆ ಒಂದ್ಸಲ ಕಟ್ಟೋದಲ್ವಾ, ಮೆಮೊರೇಬಲ್ ಆಗಿರ್ಲಿ ಅನ್ಬಿಟ್ಟು ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿದೀವಿ. ಅಂದ್ರೆ ನಾನ್ ಹಸ್ಬೆಂಡ್ ಮನೇಲಿ ಇರ್ತೀನಲ್ವಾ, ನನ್ಗೂ ಒಂಥರ ಖುಷಿ ಇರತ್ತೆ ಅನ್ಬಿಟ್ಟು ನನ್ ತಮ್ಮ ಡೈಲಿ ಅಂದ್ರೆ ಅವ್ರು ಎಷ್ಟು ಕಟ್ಟಿರ್ತಾರೋ ಅಷ್ಟು ವಿಡಿಯೋ ಮಾಡಿ ನನ್ಗೆ ಈವ್ನಿಂಗ್ ಟೈಮ್ ಕಳಿಸ್ತಿದ್ದ. ಅದನ್ನ ನಾನು ಹಂಗೆ ಇಟ್ಕೊಂಡು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಮನೆ ಮೇಲೆ ಮೋಲ್ಡ್ ಹಾಕಕ್ ಬಂದಿದ್ದವರು ಟಿಫನ್ನು ಮತ್ತೆ ಕಾಫಿ ಕುಡ್ದು ಸ್ಟಾರ್ಟ್ ಮಾಡಿದ್ರು ಮೋಲ್ಡ್ ಹಾಕಕ್ಕೆ. ಟೂ ಅವರ್ಸ್ಗೆಲ್ಲ ಕಂಪ್ಲೀಟ್ ಆಯ್ತು. ಮೋಲ್ಡ್ ಹಾಕಿದ್ ಎಂಡ್ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ನಮ್ ಸೈಡು ಒಂದೊಂದ್ ಸೈಡ್ ಒಂದ್ಸಲ ಅಷ್ಟೇ ಊಟ ಹಾಕ್ತಾರೆ. ಅಡ್ಗೆಗಳೆಲ್ಲ ಮಾಡಿದ್ದು ಮತ್ತೆ ಅವ್ರು ಹೋಗುವಾಗ ಬಡ್ಸಿದ್ದೆಲ್ಲ ನಾನ್ ವಿಡಿಯೋ ಮಾಡಕ್ ಆಗಿಲ್ಲ, ಹಂಗಾಗಿ ನಾನು ಅದನ್ನೆಲ್ಲ ಶೇರ್ ಮಾಡಕ್ ಆಗಿಲ್ಲ. ನಿಜ ಹೇಳ್ತೀನಿ, ಇವ್ರು ಅಂದ್ರೆ ಮನೆ ಕಟ್ತಿರೋರು ನಮ್ ಸೈಡ್ ಅವರೇ, ನಮ್ ಊರ್ ಪಕ್ಕದಲ್ಲೇ ಇರೋದು. ತುಂಬಾ ಚೆನ್ನಾಗ್ ಕಟ್ತಾರೆ, ಹಾಗೆ ಬೇಗ ಬೇಗ ಕಟ್ತಾರೆ. ನಮ್ ಮುಳ್ಬಾಗಲ್ ನಿಯರ್ ಇದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ರೆ ಕಾಮೆಂಟ್ ಮಾಡಿ, ನಾನ್ ಬೇಕಿದ್ರೆ ನಿಮ್ಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗ್ ಕಟ್ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.